ಭ್ರಷ್ಟಾಚಾರದ ವಿರುದ್ಧವಾಗಿ ಧ್ವನಿಯನ್ನು ಎತ್ತಿ ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಅನ್ನುವ ಒಂದು ಸಂಘಟನೆಯನ್ನು ಕಟ್ಟಿ ಇವತ್ತು ಒಂದು ರಾಜಕೀಯ ಪಕ್ಷವಾಗಿ ಹೊರಹೊಮ್ಮಿದ ಆಪ್ ಭ್ರಷ್ಟಾಚಾರವನ್ನೇ ಮೂಲ ವಿಚಾರವಾಗಿಟ್ಟು ಭ್ರಷ್ಟಾಚಾರವನ್ನ ರಾಜಕೀಯ ವ್ಯವಸ್ಥೆಯಿಂದ ಹೊರಗೆ ಹಾಕಬೇಕು ಅನ್ನೋ ಒಂದು ಮೂಲ ಉದ್ದೇಶವನ್ನು ಇಟ್ಕೊಂಡು ಅವರ ರಾಜಕೀಯವನ್ನು ಶುರು ಮಾಡಿದಂತ ಪಕ್ಷ ಇವತ್ತು ಅವರ ಚೀಫ್ ಮಿನಿಸ್ಟರ್ ಆದ ಅರವಿಂದ್ ಕೇಜ್ರಿವಾಲ್, ಅವರ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆದ ಮನೀಶ್ ಸಿಸೋದಿಯಾ ಹಾಗೂ ಇನ್ನೊಬ್ಬ ಮಂತ್ರಿಗಳಾದ ಸತ್ಯೇಂದ್ರ ಜೈನ್, ಹಲವಾರು ಜನ ಜೈಲಿನಲ್ಲಿ ಭ್ರಷ್ಟಾಚಾರದ ಅಪಾದನೆಯನ್ನ ಎದುರಿಸ್ತಾ ಇದ್ದಾರೆ. ಸುಮಾರು ತಿಂಗಳುಗಳು ಕಳೆದ್ರೂ ಕೂಡ ಅಲ್ಲಿ ಮನೀಶ್ ಸಿಸೋದಿಯಾ ಮತ್ತೆ ಸತ್ಯೇಂದರ್ ಜೈನ್ ಅವರಿಗೆ ಬೇಲು ಕೂಡ ದೊರಕಲಿಲ್ಲ. ಈಗ ತೆಲಂಗಾಣ ಬಿ ಆರ್ ಎಸ್ ಪಕ್ಷ, ಹಿಂದೆ ತೆಲಂಗಾಣ ರಾಷ್ಟ್ರೀಯ ಸಮಿತಿ ಅಂತ ಇದ್ದ ಪಕ್ಷದ ಒಬ್ಬರು ಲೀಡರ್ ಆದ ಕವಿತಾ ಅವರನ್ನು ಕೂಡ ಭ್ರಷ್ಟಾಚಾರದ ಆಪಾದನೆಯ ಮೇಲೆ ಇಡಿ ಹಾಗೂ ಸಿಬಿಐ ಅರೆಸ್ಟ್ ಅನ್ನು ಮಾಡಿದೆ. ಬಂಧುಗಳೇ, ನಮಗ್ ಅನ್ನಿಸ್ಬೋದು ಭ್ರಷ್ಟಾಚಾರ ಆಗಿರೋದು ಡೆಲ್ಲಿಗೂ ಹಾಗೂ ನಮ್ಮ ತೆಲಂಗಾಣ ಹೈದರಾಬಾದಿಗೂ ಏನ್ ಸಂಬಂಧ ಅಂತ. ಅನೇಕ ಜನರಿಗೆ ಈ ವಿಚಾರವನ್ನ ಪೂರ್ತಿ ತಿಳ್ಕೊಂಡಲೇ ಇರೋದು ಕೂಡ ಸಾಧ್ಯತೆ ಇರುತ್ತೆ. ಯಾಕೆಂದ್ರೆ ಸತತವಾಗಿ ಮಾಧ್ಯಮಗಳ ಮುಂದೆ ಆಪ್ ಪಕ್ಷದವರು ಹಾಗೂ ಕೆಲವು ಇಂಡಿಯಾ ಅಲಯನ್ಸ್ ಅವರು ಇದೊಂದು ಸುಳ್ಳು ಆಪಾದನೆ ಅನ್ನುವ ರೀತಿ ಪದೇ ಪದೇ ಮಾಧ್ಯಮಗಳ ಮುಂದೆ ಸುಳ್ಳನ್ನು ಹೇಳಿ ಜನರ ಕಣ್ಣು ಮುಂದೆ ಬಂದಿರುವಂತಹ ಭ್ರಷ್ಟಾಚಾರವನ್ನು ಮುಚ್ಚಾಕುವ ಪ್ರಯತ್ನ ಸತತವಾಗಿ ನಡೀತಿದೆ. ಹಾಗಾಗಿ ಡೆಲ್ಲಿ ಅನ್ನುವ ಒಂದು ಭಾಗದಲ್ಲಿ ನಡೆದಂತ ಭ್ರಷ್ಟಾಚಾರ ಇವತ್ತು ನ್ಯಾಷನಲ್ ಇಶ್ಯೂ ಆಗಿ ಅದು ಪರಿವರ್ತಿಸುವಂತ ಪ್ರಯತ್ನ ಈ ಅಪೋಸಿಷನ್ ಪಾರ್ಟಿಗಳು ಮಾಡ್ತಾ ಇದ್ದಾರೆ. ಅದನ್ನ ನಾವು ತಿಳ್ಕೊಳ್ಳುವ ಅವಶ್ಯಕತೆ ಇದೆ ಬಂಧುಗಳೇ. ಲಿಕ್ಕರ್ ಪಾಲಿಸಿಯ ಒಂದು ಭ್ರಷ್ಟಾಚಾರ ಆಗಿದೆ, ಅದನ್ನ ಸಂಕ್ಷಿಪ್ತವಾಗಿ ತಿಳ್ಕೊಬೇಕು ಅಂದ್ರೆ liquor policy two thousand twenty one twenty two ಇದೇ ನಮ್ಮ ಕೇಜ್ರಿವಾಲ್ ಪಕ್ಷ ಜನರು ಕೋವಿಡ್ ಇಂದ ನರಳುತ್ತಾ ಇದ್ದಾಗ, ಹೆಣಗಳು ಬೀಳ್ತಾ ಇದ್ದಾಗ ಸರ್ಕಾರದ ಮುಖ್ಯ ಕೆಲಸ ಏನಿರುತ್ತೆ ಅಂದ್ರೆ ಆ ನಮ್ಮ ಜನರ ಜೀವವನ್ನು ಉಳಿಸುವ ಕೆಲಸ ಇರುತ್ತೆ. ಆದರೆ ಆ ಸಮಯದಲ್ಲಿ ಇನ್ನೇನು ಗೋವಾ ಹಾಗೂ ಪಂಜಾಬ್ ಎಲೆಕ್ಷನ್ಸ್ ಹತ್ರ ಬರ್ತಾವೆ ಅಂತ ಗೊತ್ತಿದ್ದ ಕಾರಣನೋ ಏನೋ ಎಕ್ಸೈಸ್ ಪಾಲಿಸಿಯನ್ನ ಬದಲಾಯಿಸುವ ಒಂದು ಪ್ರಯತ್ನ ಮಾಡ್ತಾರೆ, ಒಂದು ಹೊಸ ಪಾಲಿಸಿಯನ್ನ ತರ್ತಾರೆ. ಅದಕ್ಕೆ ವ್ಯಾಪಕವಾದ ಅಪೋಸಿಷನ್ ಬರುತ್ತೆ. ಹಾಗಾಗಿ ಜುಲೈ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಇದನ್ನ ಸ್ಕ್ರಾಪ್ ಮಾಡಬೇಕಾಗುತ್ತೆ. ಏನು ಈ ಪಾಲಿಸಿ? ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಸರ್ಕಾರದ ಹಿಡುವಳಿಯಲ್ಲಿ ಇದ್ದ ಹೋಲ್ಸೇಲ್ ಲಿಕ್ಕರ್ ಡಿಸ್ಟ್ರಿಬ್ಯೂಷನ್ ಅನ್ನ ಒಂದು ಪ್ರೈವೇಟ್ ಪಾರ್ಟಿಗಳಿಗೆ ಕೊಡುವ ಒಂದು ವ್ಯವಸ್ಥಿತ ಷಡ್ಯಂತ್ರ ನಡೆಯುತ್ತೆ. ಏನಕ್ಕೋಸ್ಕರ? ಅದರಿಂದ ಹಣವನ್ನು ಗಳಿಸುವಕ್ಕೋಸ್ಕರ. ಆ ಹಣದಿಂದ ಅವರ ವೈಯಕ್ತಿಕ ಸಮೃದ್ಧಿಯೋ ಅಥವಾ ಅವರ ಪಕ್ಷದ ಸಮೃದ್ಧಿಗೋಸ್ಕರ ಈ ಒಂದು ಹಣವನ್ನು ಗಳಿಸುವ ಒಂದು ಪ್ರಯತ್ನ ನಡೆಯುತ್ತೆ. ಇದಕ್ಕೆ ಡೀಟೇಲ್ ಆಗಿ ಸಿಬಿಐ ಹಾಗೂ ಇಡಿಗೆ ಸುಮಾರು ಸುಳಿವುಗಳು ಹಾಗೂ ಸಾಕ್ಷಿ ಆಧಾರಗಳು ಕೂಡ ಕೋರ್ಟಿನ ಮುಂದೆ ಇಡಲಾಗಿದೆ. ಏನು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಎಂಟು ನೂರ ನಲವತ್ತೊಂಬತ್ತು ಲೈಸೆನ್ಸ್ ಗಳನ್ನ ವಿತರಣೆ ಮಾಡ್ತಾರೆ. ಹನ್ನೆರಡು ಪರ್ಸೆಂಟ್ ಫಿಕ್ಸೆಡ್ ಮಾರ್ಜಿನ್ ಗಳನ್ನ ನಿಗದಿಪಡಿಸ್ತಾರೆ. ಅದರಲ್ಲಿ ಆರು ಪರ್ಸೆಂಟ್ ಇವರಿಗೆ ಕಿಕ್ ಬ್ಯಾಕ್ ಕೊಡುವ ಒಂದು ವ್ಯವಸ್ಥೆಯನ್ನ ಸೃಷ್ಟಿಸ್ತಾರೆ. ಈ ಒಂದು ಪಾಲಿಸಿಯಲ್ಲಿ ಏನೋ ತಪ್ಪು ನಡೆದಿದೆ ಅಂತ ಗೊತ್ತಾಗಿರುವಂತ ಚೀಫ್ ಸೆಕ್ರೆಟರಿಗಳಾದ ನರೇಶ್ ಕುಮಾರ್ ಅವರು ಲೆಫ್ಟಿನೆಂಟ್ ಗವರ್ನರ್ ಆದ ವಿ ಕೆ ಸಕ್ಸೇನಾ ಅವರಿಗೆ ಒಂದು ರಿಪೋರ್ಟ್ ಅನ್ನು ಕೊಡ್ತಾರೆ. ವಿ ಕೆ ಸಕ್ಸೇನಾ ಅವರು ಲಿಕ್ಕರ್ ಪಾಲಿಸಿಯಲ್ಲಿ ಒಂದು ಸಂಶಯಾಸ್ಪದವಾದ ಷಡ್ಯಂತ್ರ ಏನ್ ನಡೆದಿದೆ ಅದರ ಮೇಲೆ ವಿಚಾರಣೆ ಆಗಬೇಕು ಅಂತ ಸಿಬಿಐಗೆ ಆ ಒಂದು ಕೆಲಸವನ್ನು ಕೊಡ್ತಾರೆ. ಸಿಬಿಐ ಅವರ ಕೆಲಸವನ್ನು ಮಾಡುತ್ತೆ. ಕೊನೆಗೆ ಆಪ್ ಪಕ್ಷದ ಜೊತೆ ಗುರುತಿಸ್ಕೊಂಡಂತ ಸುಮಾರು ಹದಿನಾಲ್ಕಕ್ಕೂ ಹೆಚ್ಚು ಜನ ಅರೆಸ್ಟ್ ಆಗ್ತಾರೆ. ಅದರಿಂದ ಗೊತ್ತಾಗೋದೇನಂದ್ರೆ ಒಂದು ಸೌತ್ ಬ್ಲಾಕ್ ಅನ್ನೋ ಒಂದು ಬಿಸ್ನೆಸ್ ಕಾಂಗ್ಲಾರಿಮೇಟ್ ಅದರ ಒಂದು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಿದ್ದು ಇದೇ ಕವಿತಾ ಅವರು. ಅವರಿಗೆ ಅಲ್ಲಿಯ ಲಿಕ್ಕರ್ ಲೈಸೆನ್ಸ್ ಗಳನ್ನ ಕೊಟ್ಟು ಅದರ ಮೂಲಕ ಒಂದು ಕಿಕ್ ಬ್ಯಾಕ್ ಗಳನ್ನ ಪಡೆಯುವ ಒಂದು ಪ್ರಯತ್ನ ನಡೆಯುತ್ತೆ. ಕಿಕ್ ಬ್ಯಾಕ್ ಗಳು ಕೂಡ ಪಡಿತಾರೆ. ಅದನ್ನ ಅವರ ಪಕ್ಷದವರೇ ಆದ ವಿಜಯ್ ನಾಯರ್ ಅನ್ನೋರು ಒಬ್ಬ ಅಕ್ಯೂಸ್ಡ್, ಅವರು ಇವತ್ತು ಸಿಬಿಐನ ವಿಟ್ನೆಸ್ ಆಗಿ ಬಂದು ಸರಿಸುಮಾರು ಇನ್ನೂರ ನಲವತ್ತೊಂಬತ್ತು ಕೋಟಿಗಿಂತ ಹೆಚ್ಚು ಅವ್ಯವಹಾರ ನಡೆದಿದೆ ಹಾಗೂ ಆ ಒಂದು ಪಡೆದಂತ ಕೋಟಿ ಕೋಟಿ ಹಣವನ್ನ ಗೋವಾ ಹಾಗೂ ಪಂಜಾಬ್ ಎಲೆಕ್ಷನ್ಸ್ ನಲ್ಲಿ ಯೂಸ್ ಮಾಡಿದ್ದಾರೆ ಅಂತ ಅವರು ವಿಟ್ನೆಸ್ ಆಗಿ ಬಂದು ಕೋರ್ಟಿನ ಮುಂದೆ ಹೇಳ್ತಾರೆ. ಇವತ್ತು ವಿಪರ್ಯಾಸ ಅಂದ್ರೆ ಕರಪ್ಷನ್ ವಿರುದ್ಧ ಒಂದು ದೃಢವಾದ ನಿಲುವನ್ನು ತಗೊಂತಾ ಇಲ್ಲ ಯಾವ ಪಕ್ಷವು ಅಂತ ಕೂಗಿ ಸರ್ಕಾರವನ್ನು ಮಾಡಿದ ಆಪ್ ಅವರೇ ಇವತ್ತು ಭ್ರಷ್ಟಾಚಾರದ ಆಪಾದನೆಯ ಮೇಲೆ ಇವರೆಲ್ಲರೂ ಅರೆಸ್ಟ್ ಆಗಿದ್ದಾರೆ. ಬಂಧುಗಳೇ, ನಾವು ಕೂಡ ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಇದ್ದಾಗ ನಾವು ಅವರ ಧ್ವನಿ ಜೊತೆ ನಮ್ಮ ಧ್ವನಿಯನ್ನು ಸೇರಿಸಿದ್ವಿ. ಅನೇಕ ಜನ ಮಹಾನುಭಾವರು, ಅಣ್ಣಾ ಹಜಾರೆ, ಸಂತೋಷ್ ಹೆಗಡೆ ಇವರೆಲ್ಲರೂ ಕೂಡ ಧ್ವನಿಯನ್ನು ಕೊಟ್ಟಿದ್ರು. ನಾವೆಲ್ಲರೂ ನೆನಪಿಸ್ಕೊಬಹುದು. ಇವತ್ತು ಅದೇ ಅಣ್ಣಾ ಹಜಾರೆ ಹಾಗೂ ಸಂತೋಷ್ ಹೆಗಡೆ ಅವರು ಪವರ್ ಕರಪ್ಟ್ಸ್ ಅನ್ನುವ ಒಂದು ಮಾತನ್ನು ಹೇಳಿದ್ದಾರೆ. ಇದನ್ನ ವಿರೋಧವನ್ನು ಕೂಡ ಮಾಡಿದ್ದಾರೆ. ಬಂಧುಗಳೇ, ಆಶ್ಚರ್ಯ ಅಂದ್ರೆ ಯಾವ ಕಾಂಗ್ರೆಸ್ ಈ ಲಿಕ್ಕರ್ ಪಾಲಿಸಿಯಲ್ಲಿ ಅವ್ಯವಹಾರ ನಡೆದಿದೆ ಅಂತ ಗೊತ್ತಾದಾಗ ವಿರೋಧ ಮಾಡಿದ್ರೋ, ಸುಪ್ರಿಯಾ ಅವರು ಇರ್ಬೋದು, ಅಜಯ್ ಮಾಕನ್ ಅವರು ಇರ್ಬೋದು, ಇವರೆಲ್ಲರೂ ಧ್ವನಿಯನ್ನ ಎತ್ತಿದ್ರು. ಆದ್ರೆ ಇವತ್ತು ಅದೇ ಕಾಂಗ್ರೆಸ್ ಸರ್ಕಾರ ಅದರ ಕೆಲಸ ಮಾಡ್ತಿರ್ಬೇಕಾದ್ರೆ ಅದಕ್ಕೆ ಅಡ್ಡಿಗಾಲ್ ಹಾಕುವ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಜನರ ಮುಂದೆ ಅದನ್ನ ತಪ್ಪಾಗಿ ತೋರಿಸುವ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಆದರೆ ಜನರಿಗೆ ಗೊತ್ತಿದೆ ಇವರ ಡೋಂಗಿತನ ಹಾಗೂ ಇವರ ಡಬಲ್ ಸ್ಟ್ಯಾಂಡರ್ಡ್ ಜನರಿಗೆ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಯಾವ ಪಕ್ಷ ಇವರನ್ನ ವಿರೋಧಿಸಿತ್ತೋ ಇದೇ ವಿಚಾರದ ಮೇಲೆ ಇವತ್ತು ತದ್ವಿರುದ್ಧವಾಗಿ ಅರವಿಂದ್ ಕೇಜ್ರಿವಾಲ್ ಪರವಾಗಿ ನಿಂತಿದೆ ಈ ಪಕ್ಷ.
ಬಂಧುಗಳೇ, ನಾವು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಬೇಕಾಗಿರೋದು ಏನಪ್ಪಾ ಅಂದ್ರೆ, ಇವತ್ತು ಯಾರು ತಪ್ಪನ್ನ ಮಾಡ್ತಾ ಇದ್ದಾರೆ ಅವರಿಗೆ ತಕ್ಕ ಶಿಕ್ಷೆ ಸಿಗುವ ಹಾಗೆ ಆಗ್ತಾ ಇದೆ. ಇಂಥ ಹಲವಾರು ಸ್ಕ್ಯಾಮ್ಗಳು ಹಿಂದೆ ಮಾಡಿದವರು ಆ ತಪ್ಪು ಮಾಡಿದವರನ್ನ ಹಿಡಿದು ಜೈಲಿನ ಒಳಗೆ ಕಳಿಸುವ ಕೆಲಸ ನಡೀತಾ ಇದೆ. ಇದು ಸುಗಮವಾಗಿ ಇಂಥವ್ರನ್ನ ಹಿಡಿದು ಒಳಗೆ ಹಾಕುವ ನಿರಂತರ ಕೆಲಸ ಆಗಬೇಕು. ಈ ಇಶ್ಯೂನ ಪೊಲಿಟಿಕಲ್ ಆಗಿ ಟರ್ನ್ ಮಾಡಕ್ಕೆ ಪ್ರಯತ್ನ ಮಾಡ್ತಿರುವಂತ ಈ ಇಂಡಿ ಅಲಿಯನ್ಸ್ ಅವ್ರಿಗೆ ನಾವು ತಕ್ಕ ಪಾಠವನ್ನು ಕಲಿಸ್ಬೇಕು. ಆಶ್ಚರ್ಯ ಅಂದ್ರೆ ಭ್ರಷ್ಟಾಚಾರಿಗಳನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಅಂತ ಒಂದ್ಸಲಿ ಕೂಗೋದು ಇವ್ರೆ, ಆದ್ರೆ ಭ್ರಷ್ಟಾಚಾರ ಮಾಡಿರೋರು ಯಾರು ಅಂತ ಹುಡುಕ್ತಾ ಹೋದಾಗ ಇವ್ರ ಮನೆಗೆ ಬಂದಾಗ ಇವ್ರನ್ನ ಅರೆಸ್ಟ್ ಮಾಡಬಾರ್ದು. ಈ ಡಬಲ್ ಸ್ಟ್ಯಾಂಡರ್ಡ್ಸ್ ಯಾಕೆ? ಇದನ್ನ ನಾವೆಲ್ಲರೂ ಯೋಚನೆ ಮಾಡಬೇಕಾಗತ್ತೆ. ಇನ್ನೊಂದು ಕಿವಿ ಮಾತು ಬಂಧುಗಳೇ, ಅನೇಕ ಸಭ್ಯ ರಾಜಕಾರಣಿಗಳನ್ನ ತಮ್ಮ ಮುಂದೆ ತರುವಂತ ಪ್ರಯತ್ನ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಹಾಗಾಗಿ ಇಂಥ ಒಂದು ಪಕ್ಷ ಏನು ಭ್ರಷ್ಟಾಚಾರ ರಹಿತವಾದ ಸರ್ಕಾರವನ್ನು ಸತತವಾಗಿ ಹತ್ತು ವರ್ಷ ಒಂದು ದಿವಸನೂ ಒಂದು ಕಪ್ಪು ಚುಕ್ಕೆ ಇಲ್ಲದೆ ನಡ್ಕೊಂಡಿದೆ. ನೀತಿನೂ ಇದೆ, ನಿಯತ್ತು ಸಾಫಾಗಿದೆ. ಇಂಥ ಒಂದು ಪಕ್ಷಕ್ಕೆ ನಮ್ಮೆಲ್ಲರ ಬೆಂಬಲವನ್ನು ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ, ಇವರು ಉಪ್ಪು ಕುಡಿದಿದ್ರೆ ನೀರ್ ಕುಡಿಲೇಬೇಕು, ಇವರು ತಪ್ಪಿಗೆ ಶಿಕ್ಷೆ ಆಗಲೇಬೇಕು. ಇವ್ರು ಎಷ್ಟೇ ದೊಡ್ಡವರಿರ್ಲಿ, ಒಂದು ರಾಜ್ಯದ ಸಿ ಎಂ ಇರ್ಲಿ, ತಪ್ಪು ಮಾಡಿದ್ರೆ ಇವ್ರು ಜೈಲ್ಗೆ ಹೋಗ್ಲೇಬೇಕು. ಹೇಗೆ ಲಾಲೂ ಪ್ರಸಾದ್ ಯಾದವ್ ಅವ್ರು ಮಾಡಿರೋ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಿದ್ರು, ನಾಳೆ ದಿವಸ ಅರವಿಂದ್ ಕೇಜ್ರಿವಾಲ್ ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲೇಬೇಕು. ತಪ್ಪಾಗಿಲ್ಲ ಅಂದ್ರೆ ಅವರು ಇವತ್ತು ಯಾಕೆ ಮೊಬೈಲ್ಗಳನ್ನ ಸಿ ಬಿ ಐಗೆ ಒಪ್ಸ್ಲಿಲ್ಲ? ಮೊಬೈಲ್ನ ಪಾಸ್ವರ್ಡ್ ಕೇಳದನ್ನ ಕೇಳಿದಾಗ ಅದಕ್ಕೆ ಕೊಡಕ್ಕೆ ನಿರಾಕರ ನಿರಾಕರಿಸಿದ್ದೇನಕ್ಕೋಸ್ಕರ? ಮನೀಶ್ ಸಿಸೋದಿಯಾ ಅವರ ಫೋನ್ ಸಡನ್ ಆಗಿ ಯಾಕೆ ಕಳೆದೋಗ್ಬಿಡ್ತು? ಇದೆಲ್ಲವನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಭ್ರಷ್ಟಾಚಾರ ನಡೆದಿದೆ ಅನ್ನುವ ಎಲ್ಲ ಲಕ್ಷಣಗಳು ಕಂಡು ಬರುತ್ತೆ. ತನಿಖೆ ಮಾಡುತ್ತಿರುವಂತ ಎಲ್ಲ ಅಧಿಕಾರಿಗಳಿಗೂ ನಾವು ಕೃತಜ್ಞತೆಯನ್ನು ಹೇಳುತ್ತಾ, ನಮ್ಮ ದೇಶದ ಸಂಪತ್ತನ್ನ ಲೂಟಿ ಮಾಡುವ ಪ್ರತಿಯೊಬ್ಬರಿಗೂ, ಅದು ಯಾವ ಪಕ್ಷದವರೇ ಆಗಿ ಪ್ರತಿಯೊಬ್ಬರಿಗೂ ಇದೇ ತರ ಶಿಕ್ಷೆ ಆಗಬೇಕು. ಕಟಕಟೆಯಲ್ಲಿ ನಿಂತಿ ಅವ್ರು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಅವರು ಪಡಬೇಕು ಅಂತ ಹೇಳ್ತಾ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ.